Hey guys, welcome back the Cricketing Top Stories ಮಗ. ಇವತ್ತು ನಡೀತಾ ಇದೆ ರಾಯ್ಪುರಲ್ಲಿ ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ನ ಸೆಕೆಂಡ್ T20 match ನಡೀತಾ ಇದೆ ಗೈಸ್. ಗೈಸ್, ನನಗನ್ಸುತ್ತೆ T20 ಫಾರ್ಮೆಟ್ನ ಇಂಡಿಯನ್ ಟೀಮ್ ಯಾವ ಥರ ಬಿಲ್ಡ್ ಮಾಡಿದ್ದಾರೆ ಅಂತಂದರೆ, ಟೆಸ್ಟ್ ಫಾರ್ಮೆಟೇ ಒಂದು ಲೆಕ್ಕ, ODI ಫಾರ್ಮೆಟೇ ಒಂದು ಲೆಕ್ಕ, ಆದರೆ T20 ಫಾರ್ಮೆಟೇ ಇನ್ನೊಂದು ಲೆಕ್ಕ ಗೈಸ್. ಆ ಥರ ಒಂದು T20 ಫಾರ್ಮೆಟಲ್ಲಿ ಆಪೋಸಿಟ್ ಟೀಮ್ಗಳನ್ನ ಡಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಇಂಡಿಯನ್ ಟೀಮ್ ಅಷ್ಟು ಸಖತ್ತಾಗಿ ಟೀಮ್ ಇದೆ. ಇಂಡಿಯನ್ ಟೀಮು T20 ಫಾರ್ಮೆಟಲ್ಲಿ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು ಗೈಸ್. ನನಗನ್ಸುತ್ತೆ ಸುಮಾರು T20 world cup ಆಯ್ತಲ್ಲ, ಅವಾಗಿಂದ ಇಲ್ಲಿವರೆಗೂ ಯಾವುದೇ ಒಂದು ಸೀರೀಸು T20 ಸೀರೀಸಲ್ಲಿ ಇಂಡಿಯಾದವ್ರು ಸೋತೇ ಇಲ್ಲ ಅನ್ಸುತ್ತೆ ಗೈಸ್. ನನಗೆ ಗೊತ್ತಿದ್ದು ಮಾತ್ರ. ನಿಮ್ಗೆ ಯಾವುದಾದ್ರು T20 ಸೀರೀಸ್ನ ಸೋತಿದ್ರೆ ಇಂಡಿಯನ್ ಟೀಮು ನನಗೆ ಕಮೆಂಟ್ ಮಾಡಿ ಗೈಸ್, ನೋಡೋಣ ಯಾವ ಥರ ಕಮೆಂಟ್ ಮಾಡ್ತೀರಾ ಅಂತನಾದರು. ಓಕೆ ಗೈಸ್, ಮ್ಯಾಚ್ ಬಗ್ಗೆ ಬರೋದಾದರೆ, ಏನು ಫಸ್ಟ್ ಮ್ಯಾಚಲ್ಲಿ ಇಂಡಿಯನ್ ಟೀಮು ಯಾವ ಥರ ಪ್ಲೇಯಿಂಗ್ 11 ಇತ್ತೋ ಅದೇ ಒಂದು ಪ್ಲೇಯಿಂಗ್ 11, ಸೇಮ್ ಪ್ಲೇಯಿಂಗ್ 11 ಈ ಎರಡನೇ T20 ಮ್ಯಾಚಲ್ಲಿ ಆಡ್ತಾರೆ ಅಂತ ನನಗೆ ಸ್ಟ್ರಾಂಗಾಗಿ ಅನಿಸ್ತಾ ಇದೆ ಗೈಸ್. ಯಾಕೆ ಅಂತಂದರೆ ಯಾವುದೇ ಕಾರಣಕ್ಕೂ ಇಂಡಿಯನ್ ಟೀಮು ಗೆದ್ದಿರುವಂಥ ಟೀಮ್ನ, ಅಂದರೆ ಫಸ್ಟ್ ಮ್ಯಾಚಲ್ಲಿ ಏನು ಗೆದ್ದಿದ್ರಲ್ವ, ಅದೇ ಒಂದು ಕೋರ್ನ ಇಟ್ಕೊಂಡು ಆಡಿಸ್ತಾರೆ. ಯಾಕೆಂದರೆ ಗೆದ್ದಿರೋಂಥ ಕೋರ್ನೇ ಸೇಮ್ ನೆಕ್ಸ್ಟ್ ಮ್ಯಾಚಲ್ಲಿ ಆಡಿಸೇ ಆಡಿಸ್ತಾರೆ, ಪ್ರತಿಯೊಂದು ಸೀರೀಸಲ್ಲಿ ನಾವು ನೋಡಿರ್ತೀವಲ್ವ. ಅದರಿಂದ ಸೇಮ್ ಪ್ಲೇಯಿಂಗ್ 11 ಅದೇ ಇರುತ್ತೆ ಅಂತ ನನಗನ್ಸುತ್ತೆ. ಯಾವುದೇ ಒಂದು ಚೇಂಜಸ್ಸಲ್ಲೂ ನಾವು ಈ ಎರಡನೇ T20 ಮ್ಯಾಚಸ್ನಲ್ಲಿ ನೋಡೋದಿಲ್ಲ ಪ್ಲೇಯಿಂಗ್ 11ರಲ್ಲಿ. ನನಗನ್ಸುತ್ತೆ ಗೈಸ್, ಫಸ್ಟ್ನೇ ಮ್ಯಾಚಲ್ಲಿ ನಾನು ಇಬ್ಬರು ಪ್ಲೇಯರ್ ಬಗ್ಗೆ ಮಾತಾಡಲೇಬೇಕು. ಯಾರಪ್ಪ ಅಂತಂದರೆ ಅಭಿಷೇಕ್ ಶರ್ಮನು ಮತ್ತು ರಿಂಕು ಸಿಂಗು. ಈ ಎರಡು ಪ್ಲೇಯರ್ ಬಗ್ಗೆ ನಾವು ಮಾತಾಡಲೇಬೇಕಾಗಿ. ಯಾಕೆಂದರೆ ಫಸ್ಟ್ನೇ ಮ್ಯಾಚು ಇವರಿಬ್ಬರು ಆಡಿರೋದ್ರಿಂದನೇ ಗೆದ್ದಿದೆ ಟೀಮ್ ಇಂಡಿಯಾ ಅಂತಲೇ ಹೇಳ್ಬೋದು. ಹೌದು, ಮೈನ್ ರೀಸನ್ ಇವರಿಬ್ಬರೇ ಫಸ್ಟ್ನೇ ಮ್ಯಾಚ್ ಗೆದ್ದಿರೋದಕ್ಕೆ. ಸ್ಟಾರ್ಟಿಂಗಲ್ಲಿ ಅಭಿಷೇಕ್ ಶರ್ಮಾ ಯಾವ ಥರ ಡ್ಯಾಶಿಂಗ್ ಓಪನರ್ ಅಂತಲೇ ಹೆಸರುವಾಸಿಯಾಗಿರುವಂಥ ಅಭಿಷೇಕ್ ಶರ್ಮಾ ಆಲ್ಮೋಸ್ಟ್ 200 ಪ್ಲಸ್ಸಲ್ಲೇ ಬ್ಯಾಟ್ ಬೀಸ್ತಾ ಇರ್ತಾರೆ. ಫಸ್ಟ್ ಬಾಲಿಂದ ಹಿಡಿದು ಲಾಸ್ಟ್ ಬಾಲ್ವರೆಗೂ ಇವ್ರು ಹೊಡೆಯೋಕೆ ನೋಡ್ತಿರೋದ್ರಿಂದ ಹಿಂಗೆ ಪವರ್ ಪ್ಲೇಲಿ ನಮ್ಗೆ ಯಾವ ಥರ ರನ್ಗಳನ್ನ ಯಾವ ಥರ ಡ್ಯಾಶಿಂಗ್ ಆಗಿ ಓಪನ್ ಮಾಡ್ಕೊಡ್ತಾನೆ ಅಂದರೆ ಪವರ್ ಪ್ಲೇಲೇ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ ಇಂಡಿಯಾದವ್ರು ಗೆಲ್ತಾರೆ ಇಲ್ವಂತ. ಅದಕ್ಕೆ ಮೇಯ್ನ್ ರೀಸನ್ ಬಂದು ಅಭಿಷೇಕ್ ಶರ್ಮಾ. T20 ರ್ಯಾಂಕಿಂಗ್ನಲ್ಲಿ ಅಭಿಷೇಕ್ ಶರ್ಮಾ ನಂಬರ್ 1. ಹೇಳ್ಬೇಕಂತಂದರೆ 200 ಪ್ಲಸ್ಸಲ್ಲೇ ಇವ್ರು ಆಲ್ಮೋಸ್ಟು ಬ್ಯಾಟ್ ಬೀಸ್ತಾರೆ ಅಂತ ಹೇಳ್ಬೋದು ಗೈಸ್. ರಿಂಕು ಸಿಂಗ್ ಗೈಸ್, ರಿಂಕು ಸಿಂಗ್ ಯಾವ ಥರ ನಮಗೆ ಫಸ್ಟ್ನೇ ಮ್ಯಾಚಲ್ಲಿ ಫಿನಿಶಿಂಗ್ ಮಾಡಿಕೊಟ್ರು ಅಂತಂದರೆ, ಇಷ್ಟು ದಿವಸ ಯಾಕೆ ನಾನು ಕೂರಿಸಿದ್ದೀರಾ ಅಂತ ಹೇಳ್ಬಿಟ್ಟು ಅವರು ಒಳ್ಳೆ ಬ್ಯಾಟಿಂದನೇ ಉತ್ತರ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಒಳ್ಳೆ ಫೀಲ್ಡರ್ ಸಿಗ್ತಾರೆ, ಮತ್ತು ಬೇಕಾಗಿರೋ ಟೈಮಲ್ಲಿ 1 ಓವರ್ 2 ಓವರ್ ಹಾಕ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ರಿಂಕು ಸಿಂಗ್ ಅವರು. ಆದರೆ ಬ್ಯಾಟಿಂಗಲ್ಲಿ ಮಾತ್ರ ಅವರು ಡೈನಾಮಿಕ್ ಪಾಕೆಟ್ ಡೈನಮೋ ಅಂತಲೇ ಹೆಸರುವಾಸಿಯಾಗಿರೋಂಥ ರಿಂಕು ಸಿಂಗು ಅವ್ರನ್ನ ಯಾವುದೇ ಕಾರಣಕ್ಕೂ ಓಡೆ ಅಂದರೆ T20 world ಕಪ್ಗೆ 100% ಇವ್ರು ಇರಲೇಬೇಕು ಅಂತ ನನಗನ್ಸುತ್ತೆ. ಯಾಕೆಂದರೆ ಅಷ್ಟು ಸಖತ್ತಾಗಿ ಫಿನಿಶಿಂಗ್ ಮಾಡಿಕೊಟ್ರು ಫಸ್ಟ್ನೇ ಮ್ಯಾಚಲ್ಲಿ. ಏನು ಲಾಸ್ಟ್ ಓವರಲ್ಲಿ ಡ್ಯಾರಲ್ ಮಿಚೆಲ್ ಅವ್ರಿಗೆ 20 ರನ್ನೇನು ಹೊಡಿತಾರೆ ಲಾಸ್ಟ್ ಓವರು. ಆ 20 ರನ್ನೇ ಸಾಕಾಗಿತ್ತು ಗೈಸ್ ಇಂಡಿಯಾದವ್ರಿಗೆ ಗೆಲ್ಲೋದಕ್ಕೆ. ಫಿಲಿಪ್ಸ್ ಅವರು ಇನ್ನೊಂದು 3-4 ಓವರ್ ಇದ್ದರೆ ಪಕ್ಕ ಬಾಯಿಗೆ ಬರ್ಸಿದ್ರು ಅಂತಲೇ ಹೇಳ್ಬೋದು ಫಸ್ಟ್ನೇ ಮ್ಯಾಚು. ಅಷ್ಟು ಸಖತ್ತಾಗಿ ಫಿನಿಶಿಂಗ್ ಮಾಡಿಕೊಟ್ರು ಯಾರೋ ರಿಂಕು ಸಿಂಗ್ ಅವರು. ಓಕೆ ಗೈಸ್, ನ್ಯೂಜಿಲ್ಯಾಂಡ್ ಬಗ್ಗೆ ಮಾತಾಡೋದಾದರೆ ಯಾವುದೇ ಕಾರಣಕ್ಕೂ ನ್ಯೂಜಿಲೆಂಡ್ ಟೀಮ್ನ ನಂಬಕ್ಕೆ ಆಗೋದಿಲ್ಲ ಗೈಸ್. ಅವ್ರು ಯಾವ ಟೈಮಲ್ಲಿ ನೋಡಿ, ಸ್ಟಾರ್ಟಿಂಗಲ್ಲೇ ಫಸ್ಟ್ ಒಂದು ರನ್ಗೆ ಎರಡು ವಿಕೆಟ್ ಬಿದ್ದೋದ್ರು. ಆದ್ರೂ ಎದ್ದು ಒಂಥರ ಫಿನಿಕ್ಸ್ ಪಕ್ಷಿ ಥರನೇ ಎದ್ದು ಬರ್ತಾರೆ. ಎಲ್ಲ ಯಾವುದಾದ್ರೂ ಪ್ಲೇಯರು ನಿಂತ್ಕೊಂಡು ಆಡ್ಬಿಡ್ತಾರೆ ಗೈಸ್ ಅವ್ರ ಟೀಮಲ್ಲಿ. ನೋಡಿ, ಲಾಸ್ಟ್ ಮ್ಯಾಚಲ್ಲಿ ಗ್ಲೆನ್ ಫಿಲಿಪ್ಸು ಆಡೋದಿಲ್ಲ ಅಂತ ಅನ್ಕೊಂಡಿದ್ದೆ. ಅವ್ರು ನೋಡಿ ಯಪ್ಪ, ಇನ್ನೊಂದು ಎರಡು ನಾಲ್ಕೈದು ಓವರ್ ಇದ್ರೆ ಮ್ಯಾಚ್ ಮುಗಿಸ್ಕೊಂಡು ಹೋಗಿರೋರು. ಅಷ್ಟು ಸಖತ್ತಾಗಿ ಫಿನಿಶಿಂಗ್ ಮಾಡ್ಕೊಡ್ತಾರೆ. ಆದರೆ ನ್ಯೂಜಿಲೆಂಡ್ ಟೀಮ್ ಮಾತ್ರ ಟಕ್ಕರ್ ಕೊಡುವಂಥ ಟೀಮೇ ಗೈಸ್ ಇಂಡಿಯನ್ ಟೀಮ್ಗೆ ಯಾವತ್ತಿದ್ರು. ಅದನ್ನು ಮಾತ್ರ ಮರೆಯೋಕ್ಕೆ ಹೋಗ್ಬಾರ್ದು. ಸುಮ್ಮನೆ ಹೊಡೆಯೋಕ್ಕಾಗಲ್ಲ ಅನ್ಕೊಂಡು ಸುಮ್ಮನೆ ಇದ್ಬಿಟ್ರೆ ನಾನು ಮೂರ್ನಾಲ್ಕು ಓವರ್ ಇದ್ದು ಹೊಡೆದು ಬಿಸಾಕಿರೋರು ನ್ಯೂಜಿಲೆಂಡ್ ಅವರು. ಅಷ್ಟು ಸಖತ್ತಾಗಿ ಫೈಟು ಕೊಡ್ತಾರೆ ಇಂಡಿಯನ್ ಟೀಮ್ಗೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ನಿಮ್ಗೆ ಏನು ಅನಿಸುತ್ತೆ ಈ ಒಂದು ಎರಡನೇ ಮ್ಯಾಚ್, ಇವತ್ತಿನ ಮ್ಯಾಚಲ್ಲಿ ಪ್ಲೇಯಿಂಗ್ 11 ಚೇಂಜ್ ಮಾಡ್ಬೇಕಾ ಬೇಡ ಅಂತ ಅನ್ನೋದು ನಾನು ಕಮೆಂಟ್ ಮಾಡಿ ನೋಡೋಣ. ಯಾವ ಪ್ಲೇಯರ್ನ ರಿಮೂವ್ ಮಾಡಿ ಯಾವ ಪ್ಲೇಯರ್ನ ಆ್ಯಡ್ ಮಾಡ್ತಾರೆ, ಅವಾಗ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ನೋಡೋಣ. ನಿಮ್ಗೆ ಏನು ಅನಿಸುತ್ತೆ? ಇದೇ ಥರ ಕ್ರಿಕೆಟಿಂಗ್ ಅಪ್ಡೇಟ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಾದ್ರೂ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.